ಎಷ್ಟು ಲಕ್ಷದಿಂದ ಹೇಳಿದ್ರು ನಿನ್ನ ಮಾತು ನಿನ್ನ ಚಾಳಿಯನ್ನ ಬಿಡೋದಿಲ್ಲ ಅಲ್ವಾ? ಇನ್ನೊಮ್ಮೆ ಕಾಮೋತ್ಮಳಾಗಿ ನನ್ನ ಮೈ ಮೇಲೆ ಬಿದ್ರೆ ನಿನ್ಗಿದೆ ಶಾಸನ.
ಎಲ್ಲ ನಾಯಿ, ನನ್ನ ಕೆನ್ನೆಗೆ ಹೊಡೆಯಷ್ಟು ಸೊಕ್ಕಿರೋ ನಿನ್ಗೆ. ನೋಡ್ತಾ ಇರು, ಈಗ ನಿನ್ನ ಬಾಳನ್ನ ಯಾವ ರೀತಿ ನರಕ ಮಾಡ್ತೀನಿ ಅಂತ. ಬಿಡು ನನ್ನನ್ನ, ಬಿಡು, ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ, ಬಿಡು.
ಏ ರಘು! ಛಾಯಾ, ಯಾಕೇನಾಯ್ತು?
ರೀ, ನಾನ್ ನಿಮ್ಗೆ ಎಷ್ಟೋ ಸರಿ ಹೇಳ್ದೆ, ನಿಮ್ ತಮ್ಮ ನಡವಳಿಕೆ ಸ್ವಲ್ಪ ಕೂಡ ಸರಿ ಇಲ್ಲ ಅಂತ. ನೀವು ನನ್ನ ಮಾತನ್ನೇ ಕೇಳಲಿಲ್ಲ. ನೋಡಿ, ಇವತ್ ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ನೀವು ಬರೋ ಸ್ವಲ್ಪನೇ ತಡ ಆಗಿದ್ರು ನಿಮ್ ತಮ್ಮ ನನ್ನನ್ನ.
ಏ ರಘು, ನನ್ನ ಮೇಲಿನ ಸೇಡನ್ನು ತೀರಿಸ್ಕೊಳ್ಳೋಕೆ ಈ ರೀತಿ ದುರಾಚಾರ ಮಾಡಿದ್ಯೇನೋ? ಅತ್ತಿಗೆ ಆದೇವಳ ಮೇಲಿಗೆ ಬಲಾತ್ಕಾರ ಮಾಡೋದಕ್ಕೆ ನಿನ್ಗೆ ನಾಚಿಕೆ ಆಗಲ್ವೇನೋ? ಓಡ ನನ್ನ ಮನೆಯಿಂದ ಆಚೆ.
ದಿಲೀಪ, ಏನಿದು ಗಲಾಟೆ? ಯಾಕೆ, ಏನಾಯ್ತು?
ಇನ್ನು ಏನಾಗ್ಬೇಕಪ್ಪ? ಅನ್ನ ಹಾಕಿದ ಅಣ್ಣನ ಋಣನ ತನ್ನ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡೋ ತೀರಿಸೋದೋಗಿದ್ದಾನೆ ಈ ನಿನ್ನ ಚಿಕ್ಕ ಮಗ.
ಏನು ನಿಮ್ಮಣ್ಣ ಹೇಳ್ತಾರ ಮಾತು ಸತ್ಯ ಏನು? ಅದಕ್ಕೆ ಅಂದ್ರೆ ಹೆತ್ತ ತಾಯಿ ಅಂತಾನೆ ತಿಳ್ಕೊಳ್ಳಾರ್ದೆ ಅಂತ ಹೆಣ್ಣಿನ ಮೇಲೆ ಆಧಾರ ಕಂಡಾಕ್ತೇನೋ ನಾಯಿ. ನಿನ್ನಂತ ಪಾಪಿ ಮಗನ್ಗ ನಾನ್ ಜನ್ಮ ಕೊಟ್ಟಿದ್ದು ಮಕ್ಕ ನೋಡಕ್ ನನಗೆ ಅಸಹ್ಯ ಆಗುತ್ತೆ.
ಇಲ್ಲಮ್ಮ, ಇಲ್ಲ, ನಾನು ಅಂತ ನೀಚನಲ್ಲಮ್ಮ. ನಿನ್ನ ಪಾದ ಸಾಕ್ಷಿ ಅಣಿಯಾಗಿಯೂ ಇದೆಲ್ಲ ಕಟ್ಟು ಕಥೆಯಮ್ಮ, ಕಟ್ಟು ಕತೆ.
ದಿಲೀಪ, ಸತ್ಯ ವಿಚಾರ ಏನೆಂಬುದನ್ನ ಸ್ಪಷ್ಟವಾಗಿ ಹೇಳು. ಸುಳ್ಳು ಹೇಳಿದ್ರೆ ನಿನ್ನ ಕೂತ್ಕೆಚ್ಚಿ ಸಾಯಿಸ್ಬಿಡ್ತೀನಿ ಚಂಡಾಲ.
ಅಪ್ಪ, ಪ್ರತ್ಯಕ್ಷವಾಗಿ ಕಂಡ ಸಾಕ್ಷಿ ನಾನೇ ಇರ್ಬೇಕಾದ್ರೆ ಅವನನ್ನೇನಪ್ಪ ಮತ್ತೆ ಮತ್ತೆ ವಿಚಾರಿಸ್ತೀಯಾ? ಒಟ್ನಲ್ಲಿ ನನಗೆ ಮರ್ಯಾದೆ ಇರ್ಬೇಕು ಅಂತಂದ್ರೆ ನಾನು ಈ ಮನೇಲಿ ಇರಬಾರ್ದು ಅಂತ ನನಗೀಗ ಅರ್ಥ ಆಗಿದೆ.
ದಿಲೀಪ, ಪ್ರತ್ಯಕ್ಷವಾಗಿ ಕಂಡರು ಪ್ರಾಮಾಣಿಸಿ ನೋಡಬೇಕಾಗಿರುವುದು ಈ ಮನೆಯ ಯಜಮಾನನಾದ ನನ್ನ ಕರ್ತವ್ಯ ಕಣೋ.
ಓಹೋ, ನೀವು ಈ ಮನೆ ಯಜಮಾನರು, ನೀನು ಈ ಮನೆ ಯಜಮಾನ ಅಂತ ಇದ್ರೆ ನನ್ನ ಮರ್ಯಾದೆ ಯಾಕಪ್ಪ ಈ ರೀತಿ ಆಗ್ತಾ ಇತ್ತು? ನನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ ಪ್ರತ್ಯಕ್ಷವಾಗಿ ಕಂಡ ನಾನು ಸಾಕ್ಷಿ ಹೇಳ್ತಾ ಇರ್ಬೇಕಾದ್ರೆ ಆ ದುಷ್ಟನಿಗೆ ಶಿಕ್ಷೆ ಕೊಡಕ್ಕಾಗದೇ ಇರೋ ನೀವು ಈ ಮನೆಯ ಯಜಮಾನರು. ಹಾಗಂತ ಹೇಳ್ಕೊಳ್ಳೋದಿಕ್ಕೆ ನಾಚಿಕೆ ಆಗೋದಿಲ್ವಾ ನಿಮ್ಗೆ?
ದಿಲೀಪ, ಹಾಗಾದರೆ ಹಾಗಾದರೆ ಆ ದೃಶ್ಯವನ್ನು ನೀನು ಕಣ್ಣರ ಕಂಡಿದೆಯೇನೋ?
ಅಸತ್ಯತೆಯ ವ್ಯಕ್ತಿತ್ವವೇ ತಾಂಡವ ಆಡ್ತಾ ಇರೋ ಈ ಮನೆಯಲ್ಲಿ ನನ್ನ ಮಾತಿಗೆ ಎಲ್ಲಿದೆಯಪ್ಪ ಬೆಲೆ?
ಸಾಕು, ಮುಂದೆ ಮಾತನಾಡಬೇಡ. ಕೇಳಲಾರೆ ರಘು, ಅತ್ತಿಗೆ ಎತ್ತಮನ ಸಮಾಧಾನ ಕಾಣದೆ ಅವಳ ಮೇಲೆ ನಾಚ ಅವಳ ಮೇಲೆ ಅತ್ಯಾಚಾರ ಮಾಡಲು ನಿನಗೆ ನಾಚಿಕೆ ಆಗ್ಲಿಲ್ವೇನೋ? ಮೊದಲು ಬರಬೇಡ ನನ್ನ ಮನೆಯಿಂದ.
ತಪ್ಪು ಮಾಡುವುದು ಒಪ್ಪನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ದುಡಿಯುವ ಸಾಧಕಿ ಒಪ್ಪನಾದರೆ ಸುಖಿಸುವ ಮನುಜ ಇನ್ಯಾರೋ? ನೀತಿ ನ್ಯಾಯವೇ ಇಲ್ಲದಾಗಿದೆ ಈ ಕಾಲದಲ್ಲಿ, ಈ ಲೋಕದಲ್ಲಿ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಅಪ್ಪಾಜಿ, ಸಾರ ಸಾರ ವಿಚಾರ ಮಾಡದೆ ಹೂವರ ನೂಕಬೇಡಪ್ಪ ಈ ನಿನ್ನ ಮಗನನ್ನ. ಸತ್ಯ ಸಂಗತಿ ಯಥಾರ್ಥ ಕಲ್ಪನೆ ಆದಾಗ ನಾನು ನಿರಪರಾಧಿ ಎಂಬ ಸತ್ಯವನ್ನ ನೀವು ಒಪ್ಲಬೇಕಾಗುತ್ತಪ್ಪ. ಅಪ್ಪ, ಇನ್ನೊಮ್ಮೆ ವಿಚಾರ ಮಾಡಿ ನೋಡಪ್ಪ.
ದಿಲೀಪ, ಹೇಳಿದ ಉತ್ತರವನ್ನು ಮತ್ತೆ ಮತ್ತೆ ಹೇಳುವುದಕ್ಕೆ ನನಗೆ ಇಷ್ಟವಿಲ್ಲ. ಮೊದಲು ಹೊರಬೀಳೋ ನನ್ನ ಮನೆಯಿಂದ.
ಅಪ್ಪಾಜಿ, ನಾನು ತಪ್ಪು ಮಾಡಿರುವುದು ನಿಜವೇ ಆಗಿದ್ರೆ ನೀವು ಯಾವ ಶಿಕ್ಷೆಯನ್ನು ಕೊಟ್ಟರೂ ನಾನು ಅನುಭವಿಸಲು ಸಿದ್ಧನಿದ್ದೇನಪ್ಪ. ನನ್ನ ಕುತ್ತಿಗೆಯನ್ನೇ ಕತ್ತರಿಸುವೆಂದರೂ ನಾನು ಸಂತೋಷದಿಂದ ನೀಡಬಲ್ಲೆ. ಆದರೆ ಆದರೆ ಯಾವ ಅಪರಾಧವನ್ನು ಮಾಡದ ನನ್ನ ಮೇಲೆ ಜಾರತನದ ಅಪವಾದವನ್ನು ಹೊರಿಸಿ ಹೊರನುಗ್ಬೇಡಪ್ಪ, ಹೊರನುಗ್ಬೇಡ ಅಪ್ಪ. ಇನ್ನೊಂದು ಬಾರಿ ವಿಚಾರ ಮಾಡಿ ನೋಡಪ್ಪ.
ರಘು, ವಿಚಾರ ಮಾಡೋ ಪ್ರಸಂಗನೇ ಗತಿಸಿ ಹೋಗಿದೆ. ನಿನ್ ಅತ್ತಿಗೆ ಮೇಲೆ ಕಾಮದೃಷ್ಟಿ ಬೀರಿದ ನಿನ್ನಂತ ದ್ರೋಹಿಗೆ ಈ ಮನೆಯಲ್ಲಿ ಈ ಜಾಗವಿಲ್ಲ. ನಿಜವಾಗಿ ನೀನು ನನ್ನ ಮಗನೇ ಆಗಿದ್ದರೆ ಈ ನನ್ನ ಆಜ್ಞೆಯನ್ನು ಉಲ್ಲಂಘಿಸದೆ ಈ ಮನೆಯಿಂದ ಹೊರಟೋಗು.
ಹೋಗ್ತೇನಪ್ಪ, ಹೋಗ್ತೇನೆ. ನಿನ್ನ ಮಗನಾದ ನಾನು ನಿನ್ನ ಆಜ್ಞೆಗೆ ಎಂದು ಕಳಂಕ ತರೋದಿಲ್ಲಪ್ಪ, ಕಳಂಕ ತರೋದಿಲ್ಲ. ಅತ್ತಿಗೆ, ಬಯಸಿದ ಬಯಕೆ ಫಲಿಸಲ್ಲ, ನಿನ್ನ ದುರಾಸೆಗೆ ನಾನು ಬೆಂಬಲ ಕೊಡ್ಲಿಲ್ಲ ಅಂತ ಈ ಆಟವನ್ನ ಹೂಡಿದೇನಮ್ಮ. ಅಣ್ಣ, ಒಡ ಹುಟ್ಟಿದ ಈ ತಮ್ಮನ ಗುಣ ನಡತೆ ಏನೆಂಬುದನ್ನು ತಿಳಿದೆ. ಈ ನಿನ್ನ ಹೆಂಡತಿಯ ಮಾತೆ ನಿಜವೆಂದು ನಂಬಿಟ್ಟಿಯಲ್ಲಣ್ಣ ನೀನು. ಅಣ್ಣ, ನೀವಿಬ್ಬರು ಸೇರಿ ಹೇ ರಘುವೀರ, ನೀನು ಈ ಮನೇಲಿರೋದಿಷ್ಟ ಇಲ್ಲ ಕಣೋ, ಎಲ್ಲಿಯಾದ್ರೂ ದೂರ ಹೊರಟೋಗು ಅಂತ ಹೇಳಿದ್ರು. ಸಂತೋಷದಿಂದ ಹೊರಟೋಗ್ತಿದ್ದೆ. ಆದ್ರೆ ಆದ್ರೆ ಯಾವ ತಪ್ಪನ್ನು ಮಾಡದ ನನ್ನ ಮೇಲೆ ಜಾರತನದ ಅಪವಾದದ ಹಣಪಟ್ಟಿಯನ್ನ ಕಟ್ಟಿ ಈ ನಿನ್ನ ತಮ್ಮನನ್ನ ಈ ಮನೆಯಿಂದ ಹೊರಾಗ್ತಾ ಇದೆಯೇನಣ್ಣ?
ಅತ್ತಿಗೆ, ನಿನ್ನ ಆಸೆಯಂತೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಮ್ಮ. ಈಗ್ಲಾದ್ರೂ ಈಗ್ಲಾದ್ರೂ ನಾನು ನಿರಪರಾಧಿ ಅಂತ ಎಲ್ಲರಿಗೂ ತಿಳಿಸ್ಬಿಡಮ್ಮ, ತಿಳಿಸ್ಬಿಡು.
ಹೋಗ
ಅದನ್ನ ಕೇಳಿ ನಾನು ಸಂತೋಷವಾಗಿ ಹೊರಟೋಗ್ತೀನಿ.
ನೋಡು, ನೀನು ನಾನ್ ನಿರಪರಾಧಿ ಅಂತ ಹೇಳೋದಿರ್ಲಿ, ನೀನು ಮುಖ ನೋಡೋದಕ್ಕೋ ನನ್ಗೆ ನಾಚಿಕೆ ಆಗುತ್ತೆ.
ಹೌದಮ್ಮ, ಹೌದು, ನೀನು ಸುಶೀಲೆ. ನಿನಗೆ ನನ್ನ ಮುಖ ನೋಡೋದಕ್ಕೂ ನಾಚಿಕೆ ಆಗೋದು ಸ್ವಾಭಾವಿಕನೇ ಅತ್ತಿಗೆ. ಆದ್ರೆ ಒಂದು ಮಾತನ್ನ ಲಕ್ಷ್ಯದಲ್ಲಿಟ್ಟು ಕೇಳ್ಕೊಳ್ಳಿ, ಸತ್ಯ ಸಂಗತಿ ಏನೆಂಬುದು ಒಂದಲ್ಲ ಒಂದು ದಿನ ಗೊತ್ತಾಗ್ಲೇಬೇಕು. ಅಂದು ಅಂದು ಉತ್ತದೊಳಗಿನ ಹಾವು ಕೂಡ ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದಿಲ್ಲಮ್ಮ, ಬೆಲೆ ಕೊಡೋದಿಲ್ಲ. ಈ ಮಾತನ್ನ ಜ್ಞಾಪಕದಲ್ಲಿಟ್ಕೊಳ್ಳಿ.
ಈ ಮನೆಯಲ್ಲಿ ಯಾವಾಗ್ಲೂ ಇದು ದೊಡ್ಡ ಗೋಳಾಟನೇ ಆಗೋಯ್ತು. ಏನಂದ್ರೆ ಬನ್ರಿ ನೋಡಿ, ನಾನ್ ನಿಮ್ಗೋಸ್ಕರ ಬಿಸಿ ಬಿಸಿಯಾಗಿ ಮಟನ್ ಬಿರಿಯಾನಿ ಮಾಡಿದ್ದೀನಿ, ಹಾಕೊಡ್ತೀನಿ ತಿನ್ನೋರಂತೆ.
ನಡಿ ಛಾಯಾ.
ಅಮ್ಮ, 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 ಇಂದಿಗೆ ಈ ಮನೆಯ ಋಣ ನನಗೆ ಕೊನೆಯಾಗಿ ಹೋಯ್ತಮ್ಮ, ಕೊನೆಯಾಗಿ ಹೋಯ್ತು. ಈ ಜನ್ಮದಲ್ಲಿ ಮತ್ತೆ ನಿಮ್ಮ ಮುಖವನ್ನ ನೋಡ್ತೀನೋ ಇಲ್ವೋ ನಾನು ಕಾಣೆ. ಅಮ್ಮ, ನನಗೆ ಆಶೀರ್ವಾದ ಮಾಡಮ್ಮ, ನನಗೆ ಆಶೀರ್ವಾದ ಮಾಡು.
ಕುಣಿಸೋನು ಅಲ್ಲಿ ಕುಂತೌನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಗೆ ಅಲ್ಲಿ ಬೆಲೆಯೆಲ್ಲ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಅಪ್ಪಾಜಿ, ಅಪ್ಪಾಜಿ, ನಿನ್ನ ಆಜ್ಞೆಯಂತೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಪ್ಪ. ನನಗೆ ಆಶೀರ್ವಾದ ಮಾಡಪ್ಪ.
ನನಗೆ ಯಾರಿಗೆ ಏನು ಹೇಳ್ಬೇಕೆಂಬುದೇ ಗೊತ್ತಾಗ್ತಾ ಇಲ್ಲ. ಎಲ್ಲಿಯಾದರೂ ಹೋಗಿ ಸುಖದಿದ್ದೀರೋ ಸುಖದಿರೋ.
ಶಕೀಲಾ,
ಅಳ್ಬೇಡ ಕಣೋ, ಅಳ್ಬೇಡ.
ನಾನು ದುರ್ದೈವಿನಮ್ಮ, ನಾನು ಪಾಪಿನಮ್ಮ, ನಾನು ಪಾಪಿ.
ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ನನ್ನ ಅಂತರಾತ್ಮ ಹೇಳ್ತಿದೆ ಕಣೋ. ನೀನು ನಿರಪರಾಧಿ ಅಣ್ಣ, ನೀನು ನಿರಪರಾಧಿ.
ಸಾಕಮ್ಮ, ಸಾಕು. ನೀನೊಬ್ಳಾದ್ರೂ ನನ್ನನ್ನ ನಿರಪರಾಧಿ ಅಂತ ಒಪ್ಕೊಂಡಲ್ಲ, ಅಷ್ಟೇ ಸಾಕಮ್ಮ. ಶಕೀಲಾ, ಈ ನಿನ್ನಣ್ಣ ದುರ್ದೈವಿ, ಬೆನ್ನೈಯಿಂದ ಹುಟ್ಟಿ ಬಂದ ನಿನ್ನನ್ನ ಮದುವೆ ಮಾಡೋದು ನನ್ನ ಕರ್ತವ್ಯನೇ ಆಗಿದ್ರು. ಆ ಭಾಗ್ಯವನ್ನ ನಾನು ಈ ಜನ್ಮದಲ್ಲಿ ಪಡೆದು ಬಂದಿಲ್ಲಮ್ಮ, ಪಡೆದು. ನೋಡಮ್ಮ, ಮುಂದಿನ ಜನ್ಮ ಅನ್ನೋದು ನಿಜವೇ ಆಗಿದ್ರೆ ಮತ್ತೆ ನಿನ್ನ ಅಣ್ಣನಾಗಿ ಹುಟ್ಟಿ ನಿನ್ನ ಮದುವೆ ಮಾಡಿ ನಿನ್ನ ಋಣ ಮುಟ್ಟಿಸ್ತೀನಮ್ಮ.
ಅಣ್ಣ,
ಈಗ ನನ್ನನ್ನು ನಗ್ನಗ್ತಾ ಕಳಿಸ್ಕೊಡಮ್ಮ, ನನ್ನ ನಗ್ನಗ್ತಾ ಕಳಿಸ್ಕೊಡು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಅಣ್ಣ ಹೋಗ್ತಿದ್ದಾನಪ್ಪ, ನೀನಾದ್ರೂ ಹೇಳಪ್ಪ. ಎಲ್ಲೋ ಹೋಗ್ಬೇಡ್ವೋ,
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆ ನೀ ಒಂದು ದಿನ, ಕಡಲನ್ನು ಕೂಡಬಲ್ಲೆ ನೀ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಏ, ರಘು ಹೋಗ್ತಾ ಇದ್ದೀನಿ. ಬೇಡ
ಆ ಆ
ಅಮ್ಮ ಹೋಗ್ತಿದ್ದಾನೆ, ನೀನಾದ್ರೂ ಹೇಳಪ್ಪ, ಹೋಗ್ಬೇಡ ಅಂತ ಹೇಳಪ್ಪ, ಹೇಳಪ್ಪ.
ಮನದಾಸೆ ನೂರು ಮಡುಕೋನು ಯಾರು, ಜರಿಬೇಡ ಯಾರ, ನಿಜ ಐತೆ ದೂರ ತಿಳ್ಕೊಂಡೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡೆ ನೀನೆ ಕಡೆ ತನಕ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾ.